ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಇವತ್ತು ಬೆಳಗ್ಗೆಯಿಂದನೂ ನೀನು ತುಂಬ ಕೆಲಸದ ಒತ್ತಡದಿಂದ ಅವರು ಇವರ ಮೇಲೆ ಸಿಟ್ಟು ಹಾಯೋದೇ ಮಾಡಿಬಿಟ್ಟೆ. ಯಾಕೆ ಕಂದ? ನಾನು ಮೊದಲೇ ಹೇಳಿದ್ದೆ, ಇವತ್ತಿನ ದಿನ ನಿನಗೆ ತುಂಬ ಕೆಲಸ ಬಂದೇ ಬರುತ್ತದೆ ಅಂತ. ಆ ಕೆಲಸದ ಪ್ರಕಾರವಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಕೆಲಸ ಕೊಡಬೇಕು ಕೊಟ್ಟು ನೀನು ಸ್ವಲ್ಪ ನಿರಾಳ ಆಗಬಹುದಿತ್ತು. ಆದರೆ ನೀನು ಆಗಲಿಲ್ಲ. ಇರಲಿ, ನಾಳೆಯ ದಿನ ಮತ್ತೊಂದು ಕೆಲಸ ಹೆಚ್ಚಿಗೆನೇ ಬರ್ತಾ ಇದೆ. ಆ ಕೆಲಸ ಬಂದ ಹಾಗೆ ನೀನು ತುಂಬ ದಣಿವಿಂದ ಕೂಡಿರುತ್ತೀಯ. ಚಿಂತೆ ಮಾಡಬೇಡ, ಎಲ್ಲವೂ ನಿರಾಳತೆಯಿಂದ ನೆಮ್ಮದಿಯಿಂದ ನಡೆಯುತ್ತದೆ. ಹುಷಾರಾಗಿರು ಕಂದ. ಹಾಗೆಯೇ ಮಕ್ಕಳ ಮದುವೆ ಮಾಡಬೇಕೆಂದು ತುಂಬ ಆಸೆಪಟ್ಟು ಇದ್ದಿದ್ದೀಯ. ಆದರೆ ಒಂದು ಮಾತು, ಮಗಳ ಮದುವೆಗೋಸ್ಕರ ಈಗಲಿಂದಲೇ, ಈ ವರ್ಷದಿಂದಲೇ ಸ್ವಲ್ಪ ಸ್ವಲ್ಪವೇ ಕೂಡಿಟ್ಟು ಬರ್ತಾ ಇದ್ದರೆ ನಿನಗೆ ಮದುವೆ ಮಾಡೋ ಸಂದರ್ಭದಲ್ಲಿ ತುಂಬ ಹೊರೆ ಅನ್ನಿಸೋದಿಲ್ಲ. ಈಗಾಗಲೇ ಈ ವರ್ಷದ್ದು ಅವಳಿಗೇನು ಬೇಕೋ ಅದನ್ನು ತೆಗೆದುಕೊಂಡಿದ್ದೀಯ. ಹೀಗೇ ವರ್ಷಕ್ಕೆ ಒಂದು ಸಲ ಎರಡು ಸಲ ನಿನ್ನ ಕೈಲಾದಾಗ ಬಂಗಾರ ಅಥವಾ ಬೆಳ್ಳಿಯನ್ನು ಕೂಡಿಡುತ್ತಾ ಬಾ, ಅಥವಾ ದುಡ್ಡನ್ನು ಕೂಡಿಡು. ಈಗ ಅವಳ ಹೆಸರಿಗೆ ಒಂದು ಪಾಸ್ಬುಕ್ ಮಾಡಿಸಬೇಕೆಂದು ಯೋಚನೆ ಮಾಡಿದ್ದೀಯಾ, ಮಾಡಿಸು ಕಂದ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ಹಾಗೆ ಒಂದು ಮುಖ್ಯವಾದ ವಿಷಯ ಹೇಳಲೆಂದೇ ಬಂದಿದ್ದೇನೆ ಇಂದು. ಈಗ ಸರಿಯಾಗಿ ಒಂದು ತಿಂಗಳು ಆದ ಮೇಲೆ ನಿನ್ನ ಮನೆಗೆ ಒಬ್ಬರು ಅತಿಥಿಗಳು ಬರ್ತಾ ಇದ್ದಾರೆ. ಅವರು ಅಂತಿಂಥ ಅತಿಥಿಗಳಲ್ಲ ಕಂದ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಆ ಅತಿಥಿಗಳು ಬರುವವರೆಗೂ ನೀನು ಬಂದಾಗ ಅವರನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಆದರ ಆತಿಥ್ಯವನ್ನು ಮಾಡಲೇಬೇಕು. ನಾಳೆಯಿಂದಲೇ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಕೊಳ್ಳುತ್ತಾ ಬಾ. ಕಿಟಕಿ ಒರೆಸಿಕೊಳ್ಳೋದು, ಮನೆ ಕ್ಲೀನಿಂಗ್ ಮಾಡಿಕೊಳ್ಳೋದು, ಬಾಗಿಲವನ್ನು ಒರೆಸಿಕೊಳ್ಳೋದು, ಎಲ್ಲ ಕೆಲಸವನ್ನು ಮಾಡುತ್ತಾ ಬಾ. ಅಂದರೆ ಒಂದೇ ದಿನಕ್ಕೆ ಹೊರೆಯಾಗಿ ನಿಲ್ಲೋದು ಆಗದು. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹಾಂ, ನಿನಗೆ ಕಂದ, ಹೌದು. ನಾಳೆಯಿಂದ ಸರಿಯಾಗಿ ಒಂದು ತಿಂಗಳ ನಂತರ ಆ ಅತಿಥಿ ಬಂದೇ ಬರಬೇಕು, ಬಂದೇ ಬರುತ್ತಾರೆ. ಚಿಂತೆ ಮಾಡಬೇಡ. ಅರ್ಥ ಆಯ್ತಾ? ಹಾಂ, ಹೀಗೆ ಮತ್ತೊಂದು ಕೆಲಸ ಕಂದ, ಬ್ಯಾಂಕಿನ ವಿಷಯವಾಗಿ ನೀನು ಅರ್ಜಿ ಹಾಕಿದ್ದೀಯಲ್ಲ, ಆ ಅರ್ಜಿ ತಲುಪಾಗಿದೆ. ಎಲ್ಲಿ ತಲುಪಬೇಕು ಅಲ್ಲಿ ತಲುಪಾಗಿದೆ. ನಿನ್ನ ಲೋನು ಕೂಡ ಸ್ಯಾಂಕ್ಷನ್ ಆಗುವ ಹಂತದಲ್ಲಿ ಇದೆ. ಎಲ್ಲ ಕಾಗದ ಪತ್ರವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಇಟ್ಟುಕೋ, ಸರಿನಾ? ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ತುಂಬ ಯೋಚನೆ ಮಾಡಿ ಮಾಡಿ ನಿನ್ನ ದೇಹ ಯಾವ ರೀತಿಯಾಗಿದೆ ನೋಡಿಕೊ. ಹಾಗೆಯೇ ನೀನು ಈಗಾಗಲೇ ನಿರ್ಧಾರ ಮಾಡಿದೀಯಲ್ಲ, ವಾರದಲ್ಲಿ 2 ಸಲ ದಾನ ಕೊಡಬೇಕೆಂದು, ರವಿವಾರ ಮತ್ತು ಗುರುವಾರ ತಪ್ಪದೇ ಇದನ್ನು ಮಾಡು. ಆ ನೀನು ಕೊಡುತ್ತೀಯ ಅನ್ನೋಕ್ಕೋಸ್ಕರನೇ 2 ಜೀವಗಳು ಊಟ ಬಿಟ್ಟು ಕಾಯ್ತಾ ಇರುತ್ತವೆ. ಹಾಗೆಯೇ ಇವತ್ತು ವಯಸ್ಸಾದವರಿಗೆ ಹಣ್ಣು ಹಂಪಲವನ್ನು ಕೊಟ್ಟು ಕಳಿಸಿದೆಯಲ್ಲ ಕಂದ, ತುಂಬ ಖುಷಿಯಿಂದ ನಿನಗೆ ಆಶೀರ್ವಾದವೂ ಮಾಡಿದ್ದಾರೆ. ಚಿಂತೆ ಮಾಡಬೇಡ, ಆಶೀರ್ವಾದ ಫಲವಾಗಿ ನಿನಗೆಲ್ಲವೂ ಲಭಿಸುತ್ತದೆ. ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಏನೇ ಬರುವ ಒಂದು ವಾರದಲ್ಲಿ ನಿನಗೆ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಆ ಪ್ರಮೋಷನ್ ಅಂತಿಂಥದ್ದಲ್ಲ ಕಂದ, ಎಲ್ಲ ರೀತಿಯಿಂದಲೂ ನಿನಗೆ ಸೌಲಭ್ಯದಾಯಕವಾಗಿಯೇ ಇದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನೋಡು, ನೋಡುತ್ತಿದ್ದ ಹಾಗೆ ಮೇಲೆ ಇರುವಂತೆ. ಹಾಗೆಯೇ ಒಳ್ಳೆಯದು ಅಂತ ಬಂದಾಗ ಅಲ್ಲಿ ಒಳ್ಳೆಯದೇ ಕಾಣುತ್ತದೆ. ಇವತ್ತು ನೀನು ಬೆಳಗ್ಗೆ ಬೆಳಗ್ಗೆನೇ ಒಬ್ಬರು ನಿನ್ನ ಮನೆಗೆ ಬಂದು ಸುಮಾರು 5 ಥರದ ಹಣ್ಣು ತಂದು ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಹೆಚ್ಚಿಗಿದ್ದ ಕಾರಣ ಅಥವಾ ಅದು ಯಾರೋ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಿ ತಂದು ಕೊಟ್ಟಿದ್ದಾರೆ, ಹೌದಲ್ಲ? ಹಾಗೆ ಕೊಟ್ಟು ನೋಡು, ಇನ್ನು 6 ತಿಂಗಳಲ್ಲಿ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯಲಿದೆ. ಈ ಶುಭ ಕಾರ್ಯಕ್ಕೋಸ್ಕರನೇ ಫಲ ತಾಂಬೂಲಗಳು ನಾವು ಎಣಸದೇ ಇದ್ರೂ ಬಂದೇ ಬರುತ್ತದೆ. ಚಿಂತೆ ಮಾಡಬೇಡ, ನಿನ್ನ ಅರ್ಧಕ್ಕೆ ನಿಂತ ಕೆಲಸಗಳು ಸಂಪೂರ್ಣವಾಗುತ್ತವೆ. ಹಾಗೆಯೇ ಯಾವ ಮಗುವಿಗೆ ವಿದ್ಯಾಭ್ಯಾಸ ಹತ್ತುತ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೆಯಲ್ಲ, ಬಾ, ಈಗ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿವೆ, ಪರಿಹಾರ ಆಗ್ತಾನೂ ಇದೆ. ಈಗ ಆ ವಿದ್ಯೆ ಬುದ್ಧಿ ಆ ಮಗುವಿಗೆ ಲಭಿಸೇ ಲಭಿಸುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಕಂದ, ಶುಭವೇ ಆಗ್ತದೆ. ಶುಭ ಬಂದಾಗ ಶುಭವೇ ಆಗಬೇಕಲ್ಲ, ಹಾಗಾಗಿ ನೀನು ಯೋಚನೆ ಮಾಡೋ ಅಗತ್ಯ ಇಲ್ಲ, ನೆಮ್ಮದಿಯಿಂದ ನಿದ್ದೆ ಮಾಡು.